ಹಲೋ ಹಾಯ್ ಎಲ್ಲ ನನ್ನ ಪ್ರೀತಿ ವೀಕ್ಷಕರಿಗೆ ನಮಸ್ಕಾರ ಹಾಗೂ welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇದು ಸ್ಯಾಟರ್ಡೆ ವ್ಲಾಗು. ಸೊ ವ್ಲಾಗ್ನ ನಾನು ಬೆಳಗ್ಗೆಯಿಂದನೇ ಶುರು ಮಾಡಿದ್ದೀನಿ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ನನಗೆ ಕಾಫಿ ಕುಡಿಯೋ ಅಭ್ಯಾಸ ಇದೆ. ಕಾಫಿ ಅಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ಕಾಫಿನ ಫಸ್ಟು ಕುಡಿತೀನಿ. ಸೊ ಕಾಫಿ ಕುಡಿಯೋದ್ರಿಂದ ಏನೋ ಒಂಥರ ಮೈಂಡ್ ರಿಫ್ರೆಶ್ ಆಗುತ್ತೆ. ಸೊ ಎಲ್ಲ ಕೆಲಸಗಳು ಮಾಡೋದಕ್ಕೆ ಒಂಥರ ಹುಮ್ಮಸ್ಸು ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಬೆಳಗ್ಗೆ ಎದ್ದಿದ ತಕ್ಷಣ ಕಾಫಿನ ಕಂಪಲ್ಸರಿ ಕುಡಿತೀನಿ.
In the midnight glow where the stars align, we lose ourselves in the rhythm divine. Underneath the sky painted with dreams, we're chasing the echoes of silent screams. Caught in
Friends, coffee ಎಲ್ಲ ಕುಡ್ದಿದ್ದಾದಮೇಲೆ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ನ ಮಾಡಿದೆ. ಸೊ ರಿಲ್ಯಾಕ್ಸ್ ಆಗಿದ ತಕ್ಷಣ ಸೊ ತಿಂಡಿ ಮಾಡಬೇಕು ಅಂತ ಹೇಳಿ ಸೊ ಬ್ರೇಕ್ಫಾಸ್ಟ್ನ ಮಾಡೋಣ ಅಂತ ಹೇಳಿ ಬ್ರೇಕ್ಫಾಸ್ಟ್ಗೆ ನಾನು ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಸೊ ಆಲೂಗಡ್ಡೆ ಪಲ್ಯಕ್ಕೆ ನಾನು ಆಲೂಗಡ್ಡೆನ ಬೇಯಿಸೋಕ್ಕೆ ನಾನು ಕುಕ್ಕರಲ್ಲಿ ಇಟ್ಟಿದ್ದೀನಿ. ಫ್ರೆಂಡ್ಸ್, ಬ್ರೇಕ್ಫಾಸ್ಟ್ ಮಾಡ್ತಾ ಹಾಗೆ ಹುರುಳಿಕಾಳನ್ನ ಸ್ವಲ್ಪ ನೆನೆಸಿಕೋಣ ಅಂತ ಹೇಳಿ ಹುರುಳಿಕಾಳನ್ನ ನೆನೆಸಿಕ್ತಾ ಇದ್ದೆ. ಸೊ ಮೊಳಕೆ ಕಟ್ಟಿ ಮೊಳಕೆ ಸಾರನ್ನ ಮಾಡೋಣ ಅಂತ. ನನಗೆ ಮೊಳಕೆ ಸಾರು ಅಂತ ತುಂಬ ಇಷ್ಟ ನನಗೆ. ಸೊ ಅದಕ್ಕೋಸ್ಕರ ಒಂಥರ ಮಸಾಲೆ ಸಾರು ಅಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಹುರುಳಿಕಾಳನ್ನ ನೆನೆಸಿಕ್ಬಿಟ್ಟು ಸ್ವಲ್ಪ 1 to 2-3 hours ನೆನೆಸಿಕ್ಕಿದ್ರೆ ಸಾಕು. ನೆನೆಸಿಕ್ಕಿದಾದಮೇಲೆ ಅದನ್ನು ಮೊಳಕೆ ಕಟ್ಟರೆ ನೀಟಾಗಿ ಮೊಳಕೆ ಎಲ್ಲ ಬರುತ್ತೆ. ಸೊ ಒಂದು 2ರಿಂದ 3 ಅವರ್ ಇದನ್ನು ನಾನು ಹಾಗೆ ನೆನೆಸಿಕ್ತೀನಿ. ಒಂದು ಸಲ ಒಂದು ಕಡೆ ಬ್ರೇಕ್ಫಾಸ್ಟ್ನ ಮಾಡಿದೆ, ಒಂದು ಕಡೆ ಹುರುಳಿಕಾಳನ್ನೆಲ್ಲ ನೆನೆಸಿದ್ದಾಯಿತು. ಸೊ ಇವಾಗ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕೋಣ ಅಂತೇಳಿ ಸೊ ಬೆಡ್ಶೀಟ್ ಎಲ್ಲ ಒಗೆಯೋದಿತ್ತು. ಸೊ ಹಾಗಾಗಿ ಎಲ್ಲ ಬೆಡ್ಶೀಟ್ನ ವಾಷಿಂಗ್ ಮಿಷಿನ್ಗೆ ಹಾಕ್ತಾಯಿದ್ದೆ. ಸೊ ನಾವು ವಾರಕ್ಕೆ 3 ಬಾರಿ ಮಿಷಿನ್ಗೆ ಬಟ್ಟೆಗಳನ್ನ ಹಾಕ್ತೀನಿ. ಒಂದು ಸರಿ ನಂದು ನನ್ನ ಮಗಂದು ಹಾಕ್ತೀನಿ, ಒಂದು ಸರಿ ಬೆಡ್ಶೀಟು ಎಲ್ಲ ಏನಿದ್ದರೆ ಅದನ್ನು ಹಾಕ್ತೀನಿ. ಇನ್ನೊಂದು ಬಂದು ನಾನು ಹಸ್ಬೆಂಡ್ದು ಎಲ್ಲ ಕೆಲಸದ್ದು ಎಲ್ಲ ಇರುತ್ತಲ್ವ, ಸೊ ಅದನ್ನು ಹಾಕ್ತೀನಿ ನಾನು. ಫ್ರೆಂಡ್ಸ್, ಆಗಲೇ ಎಲ್ಲ ಕೆಲಸ ಮುಗಿಸ್ದೆ. ಸೊ ನನ್ನ ಮಗನಿಗೆ ಹುಷಾರಿಲ್ಲ, ಅವನಿಗೆ ಸ್ವಲ್ಪ ಕೋಲ್ಡ್ ಆಗಿತ್ತು, ಅದಕ್ಕೆ ಇವತ್ತು ಸ್ಕೂಲ್ಗೆ ಕಳಿಸಿಲ್ಲ ನಾನು. ಸೊ ಸ್ವಲ್ಪ ಸಿರಪ್ನ ಹಾಕೋಣ ಅಂತ ಹೇಳಿ ಸಿರಪ್ನ ಹಾಕ್ತಿದ್ದೆ ನಾನು. ಸೊ ಅವನಿಗೆ ಸಿರಪ್ ಅಂದರೆ ತುಂಬ ಇಷ್ಟ, ಎಷ್ಟು ಕೊಡಿದ್ರೂ ಕುಡಿತಾನೆ ಇರ್ತಾನೆ, ಇನ್ನೂ ಸ್ವಲ್ಪ ಕೊಡು, ಇನ್ನೂ ಸ್ವಲ್ಪ ಕೊಡು ಅಂತ ಕೇಳ್ತಾ ಇರ್ತಾನೆ. ಸೊ ಅದಕ್ಕೆ ಅವನು ನಗಿತಾ ಇದ್ದಾನೆ. ಅವನು ಸ್ವಲ್ಪ ಸಿರಪ್ನ ಹಾಕಿ ಸ್ವಲ್ಪ ಹೊತ್ತು ನಿದ್ದೆ ಮಾಡಿಸಿದ್ರೆ ಸ್ವಲ್ಪ ಬೇಗ ವಾಸಿ ಆಗುತ್ತೆ ಅಂತ ಹೇಳಿ ಸೊ ಅವನಿಗೆ ಮಲ್ಗೋಕ್ಕೆ ಹೇಳ್ತಾ ಇದ್ದೆ. ಸೊ ಹಾಗೆ ಬ್ರೇಕ್ಫಾಸ್ಟ್ನ ಮಾಡೋಣ ಅಂತ ಹೇಳಿ ಸೊ ದೋಸೆ ಹಿಟ್ಟಿಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ ನಾನು. ಸೊ ತುಂಬ ಹಾಕಿದ್ದೆ ದೋಸೆ ಹಿಟ್ಟು. ಸೊ ಒಂದೇ ಸರಿ ಕಲಸೋದು ಬೇಡ, ಉಪ್ಪೆಲ್ಲ ಹಾಕಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಒಂದು ಬೌಲಲ್ಲಿ ಹಾಕಿ ಕಲಿಸ್ಕೊತಾ ಇದ್ದೆ.
ಫ್ರೆಂಡ್ಸ್, ದೋಸೆಗೆಲ್ಲ ರೆಡಿ ಮಾಡಿದ್ದಾಯಿತು. ಸೊ ಇವಾಗ ಪಲ್ಯ ಮಾಡೋಣ ಅಂತ ಹೇಳಿ ಪಲ್ಯನ ಮಾಡ್ತಿದ್ದೆ. ಸೊ ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ತಾಯಿದ್ದೆ. ಸೊ ಆಲೂಗಡ್ಡೆ ಪಲ್ಯ ಎಲ್ಲರೂ ಹೇಗೆ ಮಾಡ್ತೀರೋ ಹಾಗೆ ಮಾಡೋದು. ಸೊ ನಾನು ಡಿಫ್ರೆಂಟಾಗಿ ಏನೂ ಮಾಡೋದಿಲ್ಲ. ಸೊ ಇದಕ್ಕೆ ಸ್ವಲ್ಪ ಇವಾಗ ಎಲ್ಲ ಫ್ರೈ ಆದಮೇಲೆ ಸ್ವಲ್ಪ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಒಟ್ಟಿಗೆ ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನು ಹಾಕಿ ಫ್ರೈ ಮಾಡ್ಕೊತೀನಿ. ಸೊ ಉಪ್ಪೆಲ್ಲ ಹಾಕಿ ಫ್ರೈ ಆಗಿದ್ದಾದಮೇಲೆ ಸ್ವಲ್ಪ ಇದಕ್ಕೆ ಅರಿಶಿನ ಪುಡಿನ ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೊತೀನಿ. ಸೊ ಇದು ಫ್ರೈ ಆಗೋಷ್ಟರಲ್ಲಿ ಇದು ಆಲೂಗಡ್ಡೆನ ಬೇಯಿಸಿ ಇಟ್ಕೊಂಡಿದ್ನಲ್ಲ, ಅದನ್ನು ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ ನಾನು. ಸೊ ಇದರಲ್ಲೇ ಹಾಕಿ ಸ್ಮ್ಯಾಶ್ ಮಾಡಿಕೊಂಡ್ರೆ ಸ್ವಲ್ಪ ಈಸಿ ಆಗುತ್ತೆ. ಇಲ್ಲ ನಾನು ಅದರಲ್ಲೇ ಹಾಕಿ ಸ್ಮ್ಯಾಶ್ ಮಾಡ್ಕೊತೀನಿ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಬಿಸಿ ಬೇರೆ ಇರುತ್ತಲ್ವ ಪಾತ್ರೆ. ಸೊ ಹಾಗಾಗಿ ಸುಟ್ಕೊತಾ ಇರ್ತೀನಿ ನಾನು. ಸೊ ಹಾಗಾಗಿ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ನಾನು ಈ ರೀತಿ ಸ್ಮ್ಯಾಶ್ನ ಮಾಡ್ಕೊತೀನಿ. ಸೊ ಸ್ಮ್ಯಾಶ್ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಇದಕ್ಕೆ ಟೊಮೆಟೊನ ಹಾಕ್ಕೊತಾ ಇದ್ದೀನಿ. ಸೊ ಟೊಮೆಟೊ ಕೂಡ ಹಾಕಿ ಸ್ವಲ್ಪ ಹೊತ್ತು ಟೊಮೆಟೊ ಸಾಫ್ಟ್ ಬರೋವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಈಗ ಟೊಮೆಟೊ ಕೂಡ ಫ್ರೈ ಆಗಿದೆ. ಇವಾಗ ಬೇಯಿಸಿರುವಂಥ ಆಲೂಗಡ್ಡೆ ಏನು ಸ್ಮ್ಯಾಶ್ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಫ್ರೆಂಡ್ಸ್, ದೋಸೆಗೆ ಆಲೂಗಡ್ಡೆ ಪಲ್ಯನೂ ಒಂಥರ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ನಮ್ಮ ಮನೇಲಿ ಎಲ್ಲರೂ ಅಷ್ಟೇ ಆಲೂಗಡ್ಡೆ ಪಲ್ಯ ಅಂದರೆ ಇಷ್ಟಪಟ್ಟು ತಿಂತಾರೆ. ನನ್ನ ಮಗನಿಗೂ ಅಷ್ಟೇ ದೋಸೆಗೆ ಆಲೂಗಡ್ಡೆ ಪಲ್ಯ ಈ ಥರ ಕೆಲವೊಂದಕ್ಕೆ ಕೆಲವೊಂದನ್ನ ಕೇಳ್ತಾ ಇರ್ತಾನೆ ಅವನು. ಪೂರಿಗೆ ಚನ್ನ ಮಸಾಲ, ದೋಸೆಗೆ ಇದು, ಮತ್ತು ಇಡ್ಲಿಗೆ ರೆಡ್ ಚಟ್ನಿ ಈ ಥರ ಕೇಳ್ತಾ ಇರ್ತಾನೆ. ಸೊ ಇವಾಗ ಪಲ್ಯ ಕೂಡ ಮಾಡಿದ್ದಾಯಿತು. ಇವಾಗ ದೋಸೆನ ಮಾಡ್ಕೊತಾ ಇದ್ದೀನಿ. ಸೊ ದೋಸೆಗೆ ನಾನು ಗನ್ ಪೌಡರ್ನ ಆಲ್ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆದರೆ ಇದು ಖಾರದ ಪುಡಿ ಏನು ನಾವು ಮೇಲೆ ಹಾಕ್ತೀವಿ ಅದನ್ನು ನಾನು ಮಾಡಿಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ತುಪ್ಪನ ಹಾಕಿ ನಾನು ಗನ್ ಪೌಡರ್ ಆವಾಗಲೇ ಹೇಳಿದ್ನಲ್ಲ ಮಾಡಿಟ್ಕೊಂಡಿದ್ದೀನಿ ಅಂತ, ಅದನ್ನು ಕೂಡ ಸ್ವಲ್ಪ ಹಾಕ್ಕೊತಾ ಇದ್ದೀವಿ. ಸ್ವಲ್ಪ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ನಮ್ಮನೇಲಿ ಎಲ್ಲರಿಗೂ ದೋಸೆ ಇಡ್ಲಿ ಅಂತ ತುಂಬ ಇಷ್ಟ. ನನಗಂತೂ ದೋಸೆ ಅಂದರೆ ತುಂಬಾ ಇಷ್ಟ ನನಗೆ. ಸೊ ನಾನು ವೀಕ್ಲಿ ಒನ್ಸ್ ಆದರೂ ನಾನು ದೋಸೆ ಇಡ್ಲಿನ ಮಾಡ್ತಾ ಇರ್ತೀನಿ. ನನ್ನ ಮಗನಿಗೆ ಇಡ್ಲಿ ಅಂದರೆ ಇಷ್ಟ, ನನಗೂ ಮತ್ತು ಅನಿಲ್ಗೆ ಇಬ್ರಿಗೂ ದೋಸೆ ಅಂದರೆ ತುಂಬ ಇಷ್ಟ. ಸೊ ಆಗ ಅದಕ್ಕೋಸ್ಕರ ನಾನು ವೀಕ್ಲಿ ಒನ್ಸ್ ಮಾಡ್ತಾ ಇರ್ತೀನಿ.
ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ರೆಡಿ ಆಗಿದೆ.
In the midnight glow where the stars align, we lose ourselves in the rhythm divine.
Friends, ತಿಂಡಿ ಎಲ್ಲ ಮಾಡಿದ್ದಾಯಿತು. ಸೊ ತಿಂಡಿ ಎಲ್ಲ ಆದಮೇಲೆ ಕರ್ಬೇವಿನ ಸೊಪ್ಪು ತರಿಸಿದ್ದೆ ನಾನು. ಕರ್ಬೇವಿನ ಸೊಪ್ಪು ಖಾಲಿಯಾಗಿತ್ತು. ಸೊ ಕರ್ಬೇವಿನ ಸೊಪ್ಪನ್ನ ಬಿಡಿಸಿಕ್ಬಿಡೋಣ ಅಂತ ಹೇಳಿ ಬಾಕ್ಸಲ್ಲಿ ಹಾಕಿ ಇಡ್ತಾಯಿದ್ದೆ. ಸೊ ಇದನ್ನು ಹಾಗೆ ಇಟ್ಟರೆ ಬೇಗ ಒಣಗೋಗುತ್ತೆ. ಸೊ ಹಾಗಾಗಿ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಕ್ಬಿಟ್ರೆ ನೀಟಾಗಿ ಇರುತ್ತೆ. ನಾನು ಆವಾಗಿನ ಕೆಲಸ ಆಗಲೇ ಮಾಡ್ಕೊಂಡ್ಬಿಡ್ತೀನಿ. ಸೊ ಆಮೇಲೆ ಮಾಡ್ಕೊಳೋಣ ಅಂತ ಹೇಳಿ ನಾನು ಟೈಮ್ನ ವೇಸ್ಟ್ ಮಾಡೋದಿಲ್ಲ. ಸೊ ಆಮೇಲೆ ಮಾಡಬೇಕಂದ್ರೂ ಕೂಡ ಅದನ್ನು ಮತ್ತೆ ನಾನೇ ಮಾಡಬೇಕಾಗತ್ತೆ, ಯಾರೂ ಮಾಡೋದಿಲ್ಲ ಅಲ್ವಾ. ಸೊ ಹಾಗಾಗಿ ನಾನು ಆಗಿನ ಕೆಲಸನ ಆಗಲೇ ಮುಗಿಸ್ಕೊಂಡ್ಬಿಡ್ತೀನಿ. ಸೊ ನನಗೂ ಈಸಿ ಆಗುತ್ತೆ, ಮತ್ತು ಸ್ವಲ್ಪ ರೆಸ್ಟ್ ತೊಗೊಳೋದಕ್ಕೂ ನನಗೆ ಟೈಮ್ ಸಿಗುತ್ತೆ. ನಾನು ಆಮೇಲೆ ಮಾಡ್ಕೊತೀನಿ ಅಂದರೆ ನನಗೆ ಮತ್ತೆ ಅದು ಕೆಲಸ ಬಾಕಿ ಇದೆ ಅಂತ ಅನಿಸ್ತಾನೇ ಇರುತ್ತೆ. ಆ ಕೆಲಸ ಮುಗಿಸಿಲ್ಲ ಅಲ್ವಾ, ಮುಗಿಸಿಲ್ಲ ಅಲ್ವಾ ಅಂತ ಚಿಂತೆ ಕಾಡ್ತಾನೇ ಇರುತ್ತೆ. ಸೊ ಹಾಗಾಗಿ ನಾನು ಆಗಿನ ಕೆಲಸನ ಹಾಗೆ ಮಾಡ್ಕೊಂಡ್ಬಿಡ್ತೀನಿ. ಸೊ ಆಗಲೇ ಹುರುಳಿಕಾಳನ್ನ ನೆನೆಸಿಕ್ಕಿದ್ನಲ್ಲ, ಇವಾಗ 2 to 3 hours ಆಗಿದೆ. ಸೊ ಆಲ್ಮೋಸ್ಟ್ ಸಂಜೆ ಆಗಿದೆ. ಸೊ ನಾನು ಜಾಸ್ತಿ ಹೊತ್ತೇ ನೆನೆಸಿಕ್ಕಿದ್ದೆ ನಾನು. ಸೊ ಇದನ್ನು ಈಗ ನಾನು ಮೊಳಕೆ ಕಟ್ಟೋದಕ್ಕೆ ಒಂದು ಬಟ್ಟೆಗೆ ಹಾಕ್ಕೊಂಡು ನಾನು ಮೊಳಕೆನ ಕಟ್ಕೊತೀನಿ. ಈ ರೀತಿ ಬಟ್ಟೆಯಲ್ಲಿ ಹಾಕಿ ಮೊಳಕೆ ಕಟ್ಟೋದ್ರಿಂದ ಸ್ವಲ್ಪ ಬೇಗನೂ ಬರುತ್ತೆ, ಮತ್ತು ಏನಾದರೂ ನೀರಿನ ಅಂಶ ಏನಾದರೂ ಇದ್ದರೆ ಕೂಡ ಕಂಪ್ಲೀಟಾಗಿ ಬಟ್ಟೆಗೆ ಹೀರ್ಕೊಂಡೋಗುತ್ತೆ. ಸೊ ಮೊಳಕೆ ಬರೋದಕ್ಕೆ ಇದು ಹೆಲ್ಪ್ಫುಲ್ ಮಾಡುತ್ತೆ. ಸೊ ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ಬಟ್ಟೆಯಲ್ಲಿ ಹಾಕಿ ಟೈಟಾಗಿ ಕಟ್ಬಿಟ್ಟು ಒಂದು ಪಾತ್ರೆಯಲ್ಲಿ ಇಟ್ಟು ಅದನ್ನು ಒಂದು ಲಿಡ್ನ ಕ್ಲೋಸ್ ಮಾಡಿ ಗಟ್ಟಿ ಟೈಟಾಗಿ ಎತ್ತಿಕ್ತೀನಿ. ಸೊ ಆವಾಗ ಒನ್ ಡೇಗೆಲ್ಲನೂ ಬೇಗ ನಮಗೆ ಮೊಳಕೆ ಅನ್ನೋದು ಬರುತ್ತೆ. ಫ್ರೆಂಡ್ಸ್, ಎಲ್ಲ ಕೆಲಸ ಆದಮೇಲೆ ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು. ಸೊ ಹಾಗಾಗಿ ನಾನು ಫಿನಿಕ್ಸ್ ಮಾಲ್ಗೆ ಹೋದೆ. ಫಿನಿಕ್ಸ್ ಮಾಲ್ ನಮ್ಮ ಮನೆ ಹತ್ರನೇ ಇರೋದು. ಸೊ ಹಾಗಾಗಿ ಹಾಗೆ ಹೋಗಿ ಸ್ವಲ್ಪ ಹೊತ್ತು ಸುತ್ತಾಡಿಕೊಂಡು, ಹಾಗೆ ನನ್ನ ಮಗನಿಗೆ ಬರ್ತಡೇ ಇದೆ. ಸೊ ಅವನಿಗೆ ಸ್ವಲ್ಪ ಶಾಪಿಂಗ್ ಮಾಡಬೇಕಾಗಿತ್ತು, ಬಟ್ಟೆ ಎಲ್ಲ ತೊಗೊಂಬರ್ಬೇಕಾಗಿತ್ತು. ಸೊ ಹಾಗೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ವಿ.
In the midnight glow where the stars align, we lose ourselves in the rhythm.
Hi friends, welcome back to my channel. Friends, ನಾನು ಶಾಪಿಂಗ್ ಹೋಗಿದ್ದೆ. ಅಂದರೆ ನನ್ನ ಮಗನ ಬರ್ಡೇ ಇರೋದ್ರಿಂದ ಸೊ ಕೆಲವೊಂದು ಬಟ್ಟೆಗಳನ್ನೆಲ್ಲ ತೊಗೊಂಬರ್ಬೇಕಾಗಿತ್ತು. ಹೋಗಿ ಬರೋಷ್ಟರಲ್ಲಿ ತುಂಬಾ ತಡ ಆಗಿತ್ತು, 9:30 10 ಆಗಿಬಿಟ್ಟಿತ್ತು. ಸೊ ಬಂದಿದ ತಕ್ಷಣ ಊಟ ಮಾಡಿದ್ದು, ಮಲಗಿದ್ದೆ ಅಷ್ಟೇ ಇದು. ಸೊ ನೆಕ್ಸ್ಟ್ ಡೇ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ, ಯಾಕಂದರೆ ನಾನು ಇನ್ನೂ ವ್ಲಾಗ್ನ ಎಂಡ್ ಮಾಡಿಲ್ಲ ಅಲ್ವಾ, ಸೊ ಎಂಡ್ ಮಾಡೋಣ ಅಂತ ಹೇಳಿ. ಹಾಗೆ ನಾನು ಏನೆಲ್ಲ ಬಟ್ಟೆಗಳನ್ನ ತೊಗೊಂಬಂದಿದ್ದೀನಿ ಅಂತ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ಸೊ ನೆಕ್ಸ್ಟ್ ವೀಡಿಯೋವರೆಗೂ ವೇಟ್ ಮಾಡ್ತಾ ಇರಿ. ಸೊ ಹಾಗೆ ಇವತ್ತಿನ ದಿನ ಹೇಗೆಲ್ಲ, ಅಂದರೆ ನೆನೆಯ ದಿನ ಹೇಗೆಲ್ಲ ಹೋಯಿತು ಅಂತ ನಿಮಗೆ ಕಂಪ್ಲೀಟಾಗಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ.
ಸೊ ನನ್ನ ಚಾನಲ್ ನೋಡ್ತಿರೋರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂದರೆ ನಾನು ಹೊಸದಾಗಿ ಚಾನಲ್ನ ಓಪನ್ ಮಾಡಿರೋದ್ರಿಂದ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಸೊ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಯಾವುದೇ ಒಂದು ವೀಡಿಯೋ ಹಾಕಿದ ತಕ್ಷಣ ನನಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನನ್ನ ವೀಡಿಯೋನ ತಕ್ಷಣ ನೋಡ್ಬೋದು ಅಂತ ಹೇಳ್ತಾ, ಸೊ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ ಅಂತ ಹೇಳ್ತಾ, ಅಂಟಿದ್ದನ್ನು ಎಲ್ಲರಿಗೂ ನಮಸ್ಕಾರ.